ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೌದಣ್ಣ.
ಟ್ರ್ಯಾಕ್ಟರ್ ಪವರ್ ಟ್ರ್ಯಾಕ್ ಯಾವ್ದಿದು?
ಫರ್ಮೋ ಟ್ರ್ಯಾಕ್ಟರ್ ಅಣ್ಣ.
ಟ್ರ್ಯಾಕ್ ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತಣ್ಣ.
ಇದು ಓನರ್ಶಿಪ್ ಎಷ್ಟಾಗಿದೆ ಗಾಡಿ?
ಒಂದು ಓನರ್, ಸಿಂಗಲ್ ಓನರು.
ಸಿಂಗಲ್ ಓನರಾ?
ಹೌದಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸಾವಿರದ ಐನೂರು ಅವರ್ ಹೋಗಿದೆ ಅಣ್ಣ.
ಸಾವಿರದ ಐನೂರು ನೋಡಿದೆ.
ಹೌದಣ್ಣ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಅಣ್ಣ.
ಇದು ಎಷ್ಟು ಎಚ್ ಪಿ ಬರ್ತದೆ tractor?
Forty five H P ಅಣ್ಣ.
H P.
ಹೌದಣ್ಣ.
ಹ್ಮ್ ಇಂಜಿನ್ ಕಂಡೀಷನ್ ಗಾಡಿದು?
ಅಣ್ಣ, ಚೆನ್ನಾಗೈತೆ ಅಣ್ಣ, ಸೂಪರ್. ಸಾವಿರದ ಐನೂರು ಇಂಜ ಅಷ್ಟೇ ಹೋಗಿರೋದು.
ಇಂಜಿನ್ ಮತ್ತೆ ಏನು ಕೊಡ್ತಾ ಇರೋದ್ರ ಜೊತೆಗೆ?
ಸಾವಿರದ ಅಣ್ಣ?
ಇಂಜಿನ್ ಮತ್ತೆ ಏನು ಕೊಡ್ತಾ ಇದ್ದೀರಾ?
ಇಂಜನ್ ಮಾತ್ರ ಅಣ್ಣ, ಟ್ರಾಲಿ ಇಲ್ಲ, ಇಂಜನ್ ಮಾತ್ರ ಕೊಡ್ತಾ ಇದ್ದೀರಿ.
ಇಂಜಿನ್ ಒಂದೇನೆ?
ಹೌದಣ್ಣ.
ಟ್ಯಾಲಿ ಏನು ಕೊಡ್ತಾ ಇಲ್ವಾ?
ಇಲ್ಲ ಅಣ್ಣ.
ಇದೆಲ್ಲ ಇದೆ ಲೊಕೇಶನ್ ಗಾಡಿ?
ಇದು ಮುಳಬಾಗ್ಲಾಗೆ ಅಣ್ಣ, ನಮ್ದೇ.
ಮುಳಬಾಗ್ಲು.
ಹೌದಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಇಂಜನ್ ಆರು ಲಕ್ಷ ಹೇಳ್ತಾ ಇದ್ರಿ ಅಣ್ಣ.
ಇಂಜಿನ್ನು ಎಷ್ಟು?
ಆರು ಆರು ಲಕ್ಷ.
ಆರು ಲಕ್ಷ. ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಇಪ್ಪತ್ತು.
ಇಪ್ಪತ್ತರ ಮಾಡಲು, ಸಿಂಗಲ್ ಓನರಾ?
ಹಾಂ, ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಹ್ಮ್ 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 ಲೊಕೇಶನ್ ಇಲ್ಲಂದ್ರೆ?
ಮುಳಬಾಗ್ಲು.
ಮುಳಬಾಗ್ಲು. ಇದು ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಗಂಟೆಗೆ ಇದು ಫಾರ್ಮ್ ಟ್ರಕ್?
ಕುಡಿಯತ್ತಣ್ಣ, ನಾಲ್ಕು ಲೀಟರ್ ಕುಡಿಯತ್ತಣ್ಣ.
ನಾಲ್ಕು ಲೀಟ್ರು.
ಹಾಂ, ಹೌದಣ್ಣ.
ಹ್ಮ್ ರೇಟ್ ಎಷ್ಟು ಅಂದ್ರೆ ಗಾಡಿ?
ಅಣ್ಣ, ಆರು ಲಕ್ಷ.
ಆರು ಲಕ್ಷ. ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಬಿಡ್ತೀರಿ ಅಣ್ಣ.
ಒಂದು ಹತ್ತು ಇಪ್ಪತ್ತು ಬಿಡ್ತೀರಾ?
ಹೌದಣ್ಣ.
ಎಷ್ಟು ಎಚ್ ಪಿ ಅಂದ್ರೆ ಇಂಜಿನ್ ಇದು?
Forty five H P.
ನಲವತ್ತೈದು ಎಚ್ ಪಿ ಇಂಜಿನ್.
ಹೌದಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ.
Thank you ಅಣ್ಣ.
ಹಾಂ, ಸರಿ.